प्रशांत एस नागनूरी पब्लिक नेटवर्क टीवी कर्नाटका ಹೊರಗೊಂಡು ಗೋಮಾತೆಯ ಸಲುವಾಗಿ ಎಷ್ಟೋ ತ್ಯಾಗಗಳು ಎಷ್ಟೋ ಬಲಿದಾನಗಳಾಗಿದ್ದಾವೆ ನಾವು ಕೂಡ ಸಹಾಯಕ್ ಸಿದ್ಧವಾಗಿದ್ದೀವಿ ಆದರೆ ಸಾರ್ವಜನಿಕರಿಗೆ ಗೊತ್ತಾಗಬೇಕು ಕಾನೂನು ಎಲ್ಲಿದೆ ಎಲ್ಲಿದ್ದಾರೆ ಯಾವುದಕ್ಕೋಸ್ಕರ ಹೋರಾಟ ಇದು ಅಂತ ಹೇಳಿ ಸಾರ್ವಜನಿಕರಿಗೆ ಗೊತ್ತಾಗಬೇಕು ಅಂತನ್ನುವಂತಹ ದೃಷ್ಟಿಕೋನದಿಂದಲೇ ಇವತ್ತು ಈ ಹೋರಾಟವನ್ನು ತಗೊಂಡಿದ್ದೀವಿ ಡಿಸಿ ಅವರಿಗೆ ಮನವರಿಕೆಯನ್ನ ಮಾಡ್ತೀವಿ ಮೂವತ್ತು ನಲವತ್ತು ಜನ ಇದ್ದಂತಹ ಸಂದರ್ಭದಲ್ಲಿ ನಾಲ್ಕು ಜನರನ್ನು ಬಂಧನ ಮಾಡಿದಿರಿ ಇದನ್ನು ಅಲ್ಲಿದೆ ವಿಡಿಯೋ ಇದ್ದಾರೆ ಒಂದು ಒಳಗಡೆ ಹಾಕ್ಬೇಕವ್ರ ಅಂತ ಹೇಳುವಂತವ್ರು ಬಾಯಿ ಮುಚ್ಕೊಂಡು ಕೂತಿದ್ರಿ ಏನು ಹೊಡಿಬೇಕಾದ್ರೆ ನೀವು ಹೊಡ್ತಾ ತಿಂದಿದ್ರೆ ನಿಮಗೆ ಅಲ್ಲಿ ಆಗಿದ್ರೆ ಗೊತ್ತಾಗ್ತಿತ್ತು ನಿಮ್ಮ ಸೌಹಾರ್ದ ಬಾಯಿ ಮುಚ್ಕೊಂಡಿದ್ರೆ ನಾವು ನಮಗಿದೆ ಹೊಡ್ತಾ ನಾವು ತಿಂದಿದರೆ ಗೋಮಾತೆ ರಕ್ತ ಇದೆ ಹರಿತಾರ ನಾವು ಕಾಣ್ತಾ ಇದ್ರಿ ಸೌಹಾರ್ದು ಸೌಹಾರ್ದ ಈ ಆಟ ನಾಟಕ ನೆಲೆಸಿರಿ ಅಂತ ಹೇಳ್ತೇನೆ ಸೌಹಾರ್ದ ಮಾತನಾಡುವಂತ ಅವ್ರು ಬಾಯ್ ಮುಚ್ಕೊಂಡಿದ್ವಿ ಸೊ ಈ ಹಿನ್ನೆಲೆಯಲ್ಲಿ ಡಿ ಸಿ ಅವರಿಗೆ ಮನವಿ ಕೊಟ್ಟು ಮುಂದಿನ ಹೆಜ್ಜೆಯನ್ನ ನಾವು ಇಂಗಳಿ ಕಡೆ ಇಡೋರು ಅಂತನ್ನುವಂಥದ್ದು ಯಾಕೆ ಅಂತಂದ್ರೆ ಮೂಕ ಪ್ರಾಣಿ ಕಾಮಧೇನು ಹೇಳಕ್ಕಾಗ್ತಾ ಇಲ್ಲ ಅಳಕ್ಕಾಗ್ತಾ ಇಲ್ಲ ವಿರೋಧಿಸಕ್ಕಾಗ್ತಾ ಇಲ್ಲ ಆ ಪ್ರಾಣಿ ಮಾಡಿದ ತಪ್ಪಾದ್ರೂ ಏನು ಹಾಲು ಕೊಟ್ಟಿದ್ದೇ ತಪ್ಪ ಮೂತ್ರದಿಂದ ಸರ್ವ ರೋಗಗಳನ್ನು ನಿವಾರಣೆ ಮಾಡ್ತಾ ಇರುವಂತಹದ್ದೇ ತಪ್ಪ ಈ ದೇಶದಲ್ಲಿ ಸಾವಿರಾರು ವರ್ಷದಿಂದ ಗೋವನ್ನ ಆಕಳನ್ನ ಹಸುವನ್ನ ತಾಯಿ ತಾಯಿ ಗೋ ಮಾತಾ ಅಂತ ಹೇಳಿ ಪೂಜೆ ಮಾಡೋ ಮಾಡಿದ್ದೇನೆ ತಪ್ಪಾಯ್ತಾ ಸೊ ಈ ರೀತಿಯ ನಿರಂತರವಾಗಿ ಈ ದೇಶದಲ್ಲಿ ಆಗ್ತಾ ಇರುವಂತ ಗೋ ಹತ್ಯೆಯ ನಿಲ್ಸಕ್ಕೆ ಎಲ್ಲರೂ ಪ್ರಯತ್ನ ಮಾಡಿದ್ರು ಸಾಧು ಸಂತರು ಸ್ವಾಮೀಜಿಗಳು ಸಾಹಿತಿಗಳು ಹಿಂದೂ ಹೋರಾಟಗಾರರು ಎಲ್ಲರ ಪ್ರಯತ್ನ ಇದ್ರೂ ಕೂಡ ಇನ್ನೂ ನಿರಂತರವಾಗಿ ನಡೆಯುತ್ತೆ ಅಂತಂದ್ರೆ ಸಂವಿಧಾನ ವಿರೋಧಿ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನದಲ್ಲೇ ಬರೆದಿದ್ದಾರೆ ನಲವತ್ತೆಂಟನೇ ವಿಧಿ ಏನ್ ಹೇಳುತ್ತೆ ಯಾವುದು ಕೃಷಿಗೆ ಒಕ್ಕಲ್ತನಕ್ಕೆ ಯಾವುದು ಇವತ್ತು ಬೇಕಾಗತ್ತೆ ಅಗ್ರಿಕಲ್ಚರ್ಗೆ ಬೇಕಾದಂತ ಎಲ್ಲಾ ಪ್ರಾಣಿಗಳ ರಕ್ಷಣೆ ಎಲ್ಲರ ಹೊಣೆ ಅಂತನ್ನುವಂಥದ್ದು ಡಾಕ್ಟರ್ ಅಂಬೇಡ್ಕರ್ ಅವತ್ತೇ ಬರೆದು ಇಟ್ಟಿದ್ದಾರೆ ಸೊ ಕೃಷಿಗೆ ಇವತ್ತು ಒಂದು ಎತ್ತು ಒಂದು ಆಕಳು ಒಂದು ಹೋರಿ ತಗೊಳ್ಬೇಕಾದ್ರೆ ರೈತನ ಕಣ್ಣೀರು ಬರ್ತಾ ಇದೆ ಲಕ್ಷಗಟ್ಟಲೆ ಇವತ್ತು ವ್ಯಾಪಾರ ವ್ಯವಹಾರ ಆಗ್ತಾ ಇರೋದು ಬಡ ರೈತ ಅದನ್ನು ತಗೊಳ್ಳಕ್ ಆಗ್ತಾ ಇಲ್ಲ ಯಾಕೆ ಅಂತಂದ್ರೆ ಗೋ ಹತ್ಯೆ ಕಾರಣ ಗೋವುಗಳ ಕಡೆ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಹೋರಿ ಎತ್ತುಗಳು ಎಮ್ಮೆಗಳು ಸಂಖ್ಯೆ ಕಡಿಮೆ ಆಗ್ತಾ ಇದೆ ಸೊ ಇದೆಲ್ಲ ಗೊತ್ತಿದ್ದಾಗಲೂ ಕೂಡ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರ ಓಟಿಗೋಸ್ಕರ ಮುಸ್ಲಿಮರ ಓಲೈಕೆಗೋಸ್ಕರ ಇವತ್ತು ಇದನ್ನು ಮುಕ್ತವಾದಂತಹ ವಾತಾವರಣ ನಿರ್ಮಾಣ ಮಾಡ್ತಾ ಇರೋದಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ ನೀರು ಏನ್ ಕುಡಿತಾ ಇದ್ರಿ ನಿಮ್ಮ ಮನೆಯ ಮಕ್ಕಳು ಆಕಳ ಹಾಲು ಎಮ್ಮೆ ಹಾಲು ಕುಡಿತಾ ಇದ್ದಾರೆ ಇಲ್ಲ ಯಾರು ಹುಚ್ಚು ಕುಡಿತಾ ಇದ್ದಾರೆ ಕಟ್ಟೆ ಹುಚ್ಚು ಕುಡಿತಾ ಇದ್ದಾರೆ ನೀವು ಇಲ್ಲಿ ಕರ್ನಾಟಕದಲ್ಲಿ ಗೋಹತ್ಯಾ ನಿಷೇಧ ಕಾಯ್ದೆ ಇದೆ ಕಾಯ್ದೆ ಇದ್ದಾಗಲೂ ಕೂಡ ಇವತ್ತು ಅನಧಿಕೃತವಾದಂತ ಕಸಾಯ ಖಾನೆಗಳು ಗೋಕಳ್ಳತನ ಗೋಮಾಂಸ ರಫ್ತಾಗೋದು ಇದೆಲ್ಲ ನೋಡಿದರೆ ಎಲ್ಲಿದೆ ಇಂದಿಡಿ ಉದಾಹರಣೆ ಏನಾಗ್ತಾ ಇದೆ ಗೋರಕ್ಷಕರನ್ನು ಅವರನ್ನ ಒಂದು ಗಿಡಕ್ಕೆ ಕಟ್ಟಿ ಹಾಕಿ ಹೊಡಿತಾರೆ ಕಲ್ಲಿಂದ ಬಡಗಿಯಿಂದ ಮುಳ್ಳಿಂದ ಅದನ್ನ ಕೇಂದ್ರಿತವಾಗಿ ಯೋಚನೆ ಮಾಡುವ ಹಾಗಾದ್ರೆ ಕಾಯ್ದೆ ಕಾಯ್ದೆ ಎಲ್ಲಿದೆ ಪೊಲೀಸ್ ಸ್ಟೇಷನ್ ಯಾಕೆ ಹಾಗಾದ್ರೆ ಕೋರ್ಟ್ ಯಾಕೆ ಇಂಗ್ಲಿ ಅಲ್ಲಿರುವಂತ ಜಿಹಾದಿ ಮಾನಸಿಕತೆ ಇರುವಂತವರಿಗೆ ಹಾಗಾದ್ರೆ ಅವ್ರ ಮೇಲೆ ಕ್ರಮ ಬೇಡವಾ ನಾಲ್ಕು ಜನರನ್ನ ಬಂಧನ ಮಾಡಿ ಮುಚ್ಚಾಕುವಂತ ಪ್ರಯತ್ನ ಮಾಡ್ತಾ ಇದ್ದೀರಿ ಕಾಂಗ್ರೆಸ್ನವರೇ ಮೂವತ್ ನಲವತ್ತು ಜನ ಇದಾರಲ್ಲಿ ಮಹಿಳೆ ಇದಾರಲ್ಲಿ ಸೊ ಇದು ಅವ್ರ ಮೇಲೆ ಕ್ರಮ ತಗೊಳ್ಳೋದು ಬಿಟ್ಟು ಇವತ್ತು ನಮ್ಮ ಗೋರಕ್ಷಕರ ಮೇಲೆ ಎರಡೆರಡು ಕೇಸ್ ಆಗ್ತೀರಿ ಹುಕ್ಕೇರಿಯಲ್ಲಿ ಒಂದು ಬೆಳಗಾವಿಯಲ್ಲಿ ಒಂದು ಇನ್ನೆಲ್ಲೆಲ್ಲ ಹತ್ತರ ಗೊತ್ತಿಲ್ಲ ಅಂದ್ರೆ ಕಳ್ಳರಿಗೂ ಒಂದೇ ಕಾನೂನು ಕಳ್ಳ ಹಿಡಿದು ಕೊಟ್ಟವ್ರಿಗೂ ಒಂದೇ ಕಾನೂನು ಆಯ್ತಲ್ರಿ ಕಾಂಗ್ರೆಸ್ನವ್ರಿಗೆ ಹೇಳ್ತಾ ಇದ್ದೇನೆ ನಾನು ಈ ರೀತಿಯ ಬಚಾವ್ ಯಾರಿಗೆ ಮಾಡ್ತಾ ಇದ್ದಾರೆ ರಕ್ಷಣೆ ಯಾರು ಕೊಡ್ತಾ ಇದಾರೆ ಗಿಡಕ್ಕೆ ಕಟ್ಟಿ ಹೊಡೆಯುವಂತಹ ಮಾನಸಿಕತೆ ಜಿಹಾದಿ ಪುಂಡರಿಗೆ ಕಿಡಿಗೇಡಿಗಳಿಗೆ ಗುಂಡಗಳಿಗೆ ರಕ್ಷಣೆ ಕೊಡ್ತಾ ಇದ್ದಾರೆ ನೀವು ಇದು ತಿರುಗೇಟಾಗುತ್ತೆ ಇದು ಉಲ್ಟಾ ಆಗ್ತಾ ಇದೆ ನೀವು ರಕ್ಷಣೆ ಯಾರಿಗೆ ಕೊಡ್ತಾ ಇದ್ದಾರೆ ಅವರೇ ಡಿ ಜಿ ಹಳ್ಳಿ ಕೆಜಿ ಹಳ್ಳಿ ಹುಬ್ಬಳ್ಳಿ ಉದಯಗಿರಿ ಮೈಸೂರಿನ ಉದಯಗಿರಿಯಲ್ಲಿ ಶಿವಮೊಗ್ಗದಲ್ಲಿ ಆದಂತ ಘಟನೆ ನೆನಪು ಮಾಡ್ಕೋರಿ ಶಿವಮೊಗ್ಗದಲ್ಲಿ ಎಸ್ ಪಿ ಅವರನ್ನೇ ಓಡಿಸಿದ್ರು ಪೊಲೀಸ್ ಸ್ಟೇಷನ್ ಸುಟ್ಟು ಹಾಕಿದ್ರು ಒಬ್ಬ ಎಂ ಎಲ್ ಎನ್ನು ಸುಟ್ಟು ಹಾಕಿದ್ರು ಡಿಜಿ ಹೇಳಿ ಕೆಜಿ ಇಲ್ಲಿ ಹಿಂದೂ ಮನೆಗಳನ್ನು ಸುಟ್ಟು ಹಾಕಿದ್ರು ಓಡಿಸಿದ್ರು ಹುಬ್ಬಳ್ಳಿಯಲ್ಲಿ ಪೊಲೀಸ್ ಜೀಪ್ ಅನ್ನ ಉಲ್ಟಾ ಮಾಡಿದ್ರು ಇನ್ನೊಂದು ಐದು ನಿಮಿಷದ ವ್ಯತ್ಯಾಸ ಆಗಿತಿತ್ತು ಅಲ್ಲಿ ಡಿವೈಎಸ್ಪಿಯ ಕೊಲೆ ಆಗ್ತಾ ಇತ್ತು ಇದೆಲ್ಲ ಯಾಕೆ ಆಗ್ತಾ ಇದೆ ಕಾಂಗ್ರೆಸ್ ನೀವು ಕಾರ್ಯಕರ್ತರು ನೀವು ಬಚಾವ್ ಮಾಡ್ತಾ ಇದ್ದಾರೆ ನಿಮ್ಮ ಓಟಿನ ಆಸೆಗೋಸ್ಕರ ನಿಮ್ಮ ಸರ್ಕಾರ ಉಳಿಸೋಗೋಸ್ಕರ ಇವತ್ತು ಮುಸ್ಲಿಂ ಓಟಗೋಸ್ಕರ ಗೂಂಡಾಗಳನ್ನು ಬಚಾವ್ ಮಾಡ್ತಾ ಇದ್ದೀರಿ ನೀವು ಗೋಹಂತಕರನ್ನು ಬಚಾವ್ ಮಾಡ್ತಾ ಇದ್ದೀರಿ ನಿಮಗೆ ಗೋ ಶಾಪ ತಟ್ಟುತ್ತೆ ಅಂತ ನೋಡಿ ನೆನಪಿಟ್ಕೊಳ್ಳಿ ಈಗಾಗಲೇ ರಾಷ್ಟ್ರೀಯ ಮಟ್ಟದಲ್ಲಿ ಗೋಶಾಪ ತಟ್ಟಿದೆ ಕಸದು ತೊಟ್ಟಿಗೆ ಹೋಗಿದಿರಿ ಇಲ್ಲೂ ಹೋಗ್ತೀರಿ ಗೋವಿನ ಶಾಪ ಬಹಳ ಕೆಟ್ಟ ಶಾಪ ಕೊಡುತ್ತೆ ಗೋ ಮಾತಾ ಮೂಕ ಪ್ರಾಣಿ ಆ ಮಹಾ ತಾಯಿ ಆಕೆ ಕೇಳ್ತಾ ಇ ಹಾಲು ಬೆಣ್ಣೆ ತುಪ್ಪ ಮೊಸರು ಶಗಣಿ ಮೂತ್ರ ಎಲ್ಲವನ್ನೂ ಈ ಸಮಾಜಕ್ಕೆ ಈ ಜನ ಬದುಕೋಗೋಸ್ಕರ ಕೊಡ್ತಾ ಇರುವಂತವ್ರು ನನ್ನನ್ನೇ ಕೊಲ್ತಾ ಇದ್ದಾರಲ್ಲ ಅಂತನ್ನುವಂತ ಶಾಪ ಕೊಡ್ತಾ ಇದ್ರು ಬಂಧುಗಳೇ ಇವತ್ತಿನ ಇಂಗಳಿ ಘಟನೆ ಏನಿದೆಲ್ಲ ಬಹಳ ಗಂಭೀರವಾಗಿ ತಗೊಳ್ಬೇಕು ಸೊ ಈ ಬಚಾವ್ ಮಾಡುವಂತ ರಕ್ಷಣೆ ಮಾಡುವಂತ ಹುಬ್ಬಳ್ಳಿಯ ಕೇಸನ್ನು ವಾಪಸ್ ತಗೊಳ್ಳುವಂತ ಮಾನಸಿಕತೆ ಏನಿದೆಯಲ್ಲ ಇದು ತಿರುಗೇಟ್ ಆಗತ್ತೆ ಅದೇ ಗಿಡಕ್ಕೆ ಕಾಂಗ್ರೆಸ್ನವರು ಕಟ್ಟಿ ಹೊಡಿತಾರೆ ಅವರೇ ಹೊಡಿತಾರೆ ನಿಮ್ಮನ್ನ ನಾವಲ್ಲ ಈಗಾಗಲೇ ಮಾಡಿದ್ದಾರೆ ಕಾಂಗ್ರೆಸ್ ಎಂ ಎಲ್ ಎ ಮನೇನೇ ಸುಟ್ಟು ಹಾಕಿದ್ದಾರೆ ಕಾಂಗ್ರೆಸ್ಸಿನ ಕಾರ್ಪೊರೇಟರ್ನ ಮಗಳನ್ನೇ ಕೊಂದು ಹಾಕಿದ್ದಾರೆ ಬಿಡುದಿಲ್ಲ ಯಾರನ್ನು ಬಿಡುದಿಲ್ಲ ಇವರು ನೀವು ಬಚಾವ್ ಮಾಡ ಹೋಗ್ಬೇಡ್ರಿ ಬರೇ ಓಟ ಅಷ್ಟೇ ಅಲ್ಲ ಮುಖ್ಯ ಅಲ್ಲ ಸರ್ಕಾರ ಮುಖ್ಯ ಅಲ್ಲ ದೇಶ ಧರ್ಮ ನಮ್ಮ ಗೋಮಾತೆ ನಮ್ಮ ಹೆಣ್ಮಕ್ಳು ಮುಖ್ಯ ಆಗಿದೆ ಅಂತ ನೆನಪಿಟ್ಕೊಳ್ಳಿ ಯೋಚನೆ ಮಾಡಿ ಸೊ ತಿರುಗೇಟಾಗತ್ತೆ ಅದನ್ನ ಆಗೋಕ್ಕಿಂತ ಮುಂಚೆ ಎಚ್ಚರಿಕೆ ಕೊಡಗೋಸ್ಕರಾನೇ ಇವತ್ತು ನಾವು ಇಂಗ್ಲಿಷ್ ಚಲೋ ಯಾಕೆ ಇಂಗ್ಲಿಯಲ್ಲಿ ಇದ್ದಂತ ಅವ್ರು ಹೊಡಿಯಕ್ಕಲ್ಲ ಅವ್ರಿಗೆ ಅವರೇ ಕೋರ್ಟು ಅವರೇ ಪೊಲೀಸ್ ಸ್ಟೇಷನು ಅವರೇ ಕಂಪ್ಲೇಂಟು ಅಂತಂದ್ರೆ ಬೇಕು ಕೋರ್ಟು ಯಾಕಬೇಕು ಪೊಲೀಸ್ ಸ್ಟೇಷನ್ ಹೇಳಿದ್ರೆ ಸೊ ಈ ಹಿನ್ನೆಲೆಯಲ್ಲಿ ಇಂಗ್ಲಿ ಗ್ರಾಮದಲ್ಲಿ ನಡೆದಂತಹ ಘಟನೆ ವೈರಸ್ ಮಾದರಿಯಲ್ಲಿ ಹರಡಬಾರದು ಹರಡುತ್ತೆ ಅದಕ್ಕೆ ಎಚ್ಚರಿಕೆ ಕೊಡುವೋಸ್ಕರನೇ ಇವತ್ತು ಸಾಂಕೇತಿಕವಾಗಿ ನಾವು ಅಲ್ಲಿ ಹೋಗುವ ಹೋಗುವ ನಿರ್ಣಯವನ್ನು ಮೀಟಿಂಗ್ನಲ್ಲಿ ಕೂತಿದೆ ಅದನ್ನು ಡೌನ್ಲೋಡ್ ಮಾಡಿ ನೋಡಿದೆ ನಾನು ಅನ್ಕೊಂಡೆ ಬಹುಶಃ ಇದು ಬಾಂಗ್ಲಾದೇಶದಿರಬಹುದು ಪಾಕಿಸ್ತಾನದಿರಬಹುದು ಅಥವಾ ಕಾಶ್ಮೀರದಿರಬಹುದು ಕೇರಳದಿರಬಹುದು ಅಂತ ಹೇಳಿ ಆಮೇಲೆ ನನಗೆ ಹಿಂದಾಗಡಿಗೆ ಕೆಳಗಡೆ ಮೆಸೇಜ್ ಬಂತು ಇದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ನಡೆದಂತ ಘಟನೆ ಹೇಳಿ ನಿಜವಾಗಿಯೂ ಆಘಾತ ಆಯಿತು ಬಂಧುಗಳೇ ಎಲ್ಲಿ ನಮ್ಮ ಇವತ್ತು ಹಿಂದೂಗಳು ಗೋ ರಕ್ಷಕರು ಬಂದು ನಿಂತ್ಕೊಂಡಿದೀವಿ ಅನ್ನೋದನ್ನು ನೋಡಿ ನಿಜವಾಗಿಯೂ ಭಯ ಆಯಿತು ಒಂದು ವಿಷಯ ಅವ್ರ ಜೊತೆಗೆ ರಕ್ಷಣೆ ಕುದ್ಯೋಗ ಪ್ರಾರಂಭ ಆಯಿತು ನಾವೆಲ್ಲ ಕಾಶ್ಮೀರದಲ್ಲಿ ಕೇಳಿದ್ವಿ ಪಶ್ಚಿಮ ಬಂಗಾಳದಲ್ಲಿ ಕೇಳಿದ್ವಿ ಕೇರಳದಲ್ಲಿ ಕೇಳಿದ್ವಿ ಹಿಂದೂಗಳ ಮೇಲೆ ಈ ರೀತಿ ದೌರ್ಜನ್ಯ ಆಗ್ತಾ ಇದೆ ಅಂತ ಹೇಳಿ ಅಂತ ದೌರ್ಜನ್ಯ ಇವತ್ತು ಗಂಡು ಮೆಟ್ಟದ ನಾಡು ಚೆನ್ನಮ್ಮನ ನಾಡಿನಲ್ಲಿ ರಾಯಣ್ಣನ ನಾಡಿನಲ್ಲಿ ನಡೆದಿದೆ ಅಂತ ತಕ್ಷಣನೇ ನನಗೆ ಸಿಟ್ಟು ತಡಿಲಿಕ್ಕಾಗಲಿಲ್ಲ ಆಕ್ರೋಶ ತಡಿಲಿಕ್ಕಾಗ್ಲಿಲ್ಲ ಅವತ್ತೇ ನಾವು ಹೇಳಿದ್ವಿ ಚಲೋ ಇಂಗಳಿಗೆ ಕರೆ ಕೊಡ್ತೀವಿ ಯಾರ್ಯಾರ ಜಿಹಾದಿಗಳು ತಟ್ಟು ಹೊಡೆದಿದ್ದಾರೆ ಅವರಿಗೆ ತಕ್ಕ ಮಾಡಿ ಕಲಿಸ್ತೀವಿ ಅಂತೇಳಿ ಇವತ್ತು ನಾವು ಬೆಳಗಾವಿಗೆ ಬಂದಿದ್ದೇವೆ ಮಾ ಜಿಹಾದಿಗಳಿಗೆ ಹೇಳ್ತಾ ಇದ್ದೇನೆ ಎಷ್ಟು ಬಡಿಗೆಗಳಿದ್ದಾವೆ ಕೋಲುಗಳಿದ್ದಾವೆ ಶುದ್ಧ ಮಾಡಿ ಇಟ್ಕೊಳ್ಳಿ ಎಷ್ಟು ಮರಗಳಿದ್ದಾವೆ ಶುದ್ಧ ಮಾಡಿ ಇಟ್ಕೊಳ್ಳಿ ಎಷ್ಟು ಹಕ್ಕ ಇದೆ ಸಿದ್ಧ ಮಾಡಿ ಇಟ್ಕೊಳ್ಳಿ ಬರ್ತಾ ಇದ್ದೇವೆ ಸಾವಿರಾರು ಸಂಖ್ಯೆಯಲ್ಲಿ ತಾಕತ್ತು ಬಕಿ ಬಕ್ಳೆ ಅಂತ ಈ ಮುಖಾಂತರ